ಹಲೋ ಎವ್ರಿವನ್, ಮೂವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಮೂರು ಸಮ ಸೊನ್ನೆ ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ನಮ್ಗಿಲ್ಲೊಂದು ವರ್ಗ ಸಮೀಕರಣವನ್ನ ಕೊಟ್ಟಿದ್ದಾರೆ, ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಮೂರು ಸಮ ಸೊನ್ನೆ. ಇದನ್ನ ನಾವು ವರ್ಗ ಸಮೀಕರಣಗಳ ಸಾಮಾನ್ಯ ರೂಪದ ಜೊತೆಗೆ ಹೋಲಿಕೆ ಮಾಡಿದಾಗ ಎ ಬೆಲೆ ಎರಡು, ಬಿ ಬೆಲೆ ಮೈನಸ್ ಆರು ಹಾಗೆ ಸಿ ಬೆಲೆ ಮೂರು ಅಂತ ಗೊತ್ತಾಗ್ತಾ ಇದೆ. ಇನ್ನು ಶೋಧಕ ಅಂತ ಅಂದ್ರೆ ಅದು ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ. ಸೊ ಇಲ್ಲಿ ಬಿ ಬಿ ಯ ಬೆಲೆ ಮೈನಸ್ ಆರು ಅಂತ ಕೊಟ್ಟಿದ್ದಾರೆ. ಸೊ ಅದರ ವರ್ಗ ಹಾಗೆ ನಾಲ್ಕು ಗುಣಿಸು ಎ ಬೆಲೆ ಎರಡು, ಸಿ ಯ ಬೆಲೆ ಮೂರು. ಸೊ ಇದೇನಾಗ್ತಾ ಇದೆ, ಮೈನಸ್ ಆರರ ವರ್ಗ ಅಂತ ಅಂದ್ರೆ ಮೂವತ್ತಾರು ಆಗಿರುತ್ತೆ. ನಾಲ್ಕೆರಡ್ಲೆ ಎಂಟು, ಎಂಟು ಮೂರ್ಲೆ ಇಪ್ಪತ್ತ ನಾಲ್ಕು. ಸೊ ಇದು ಡಿ ಬೆಲೆ ಎಷ್ಟು ಅಂತ ಸಿಗ್ತಾ ಇದೆ, ಮೂವತ್ತಾರರಲ್ಲಿ ಇಪ್ಪತ್ನಾಲ್ಕು ಹೋದ್ರೆ ಹನ್ನೆರಡು ಅಂತ ಸಿಗ್ತಾ ಇದೆ. ಅಂದ್ರೆ ಡಿ ಸೊನ್ನೆಗಿಂತ ಜಾಸ್ತಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಿದ್ದಾಗ ಮೂಲಗಳು ಯಾವಾಗ್ಲೂ ವಾಸ್ತವ ಮತ್ತೆ ಭಿನ್ನ ಮೂಲಗಳನ್ನ ನಾವು ನೋಡಬಹುದು. ಈ ರೀತಿಯಾಗಿದ್ದಾಗ ವಾಸ್ತವ ಮತ್ತೆ ಭಿನ್ನ ಮೂಲಗಳು ದೊರಕತ್ತೆ.